Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಇನ್ನೂ ಏನು ಕೆಲಸ ಏನೂ ಮಾಡೇ ಇಲ್ಲ, ಹಾಗೆ ಬೆಳಗ್ಗೆನೇ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಈ ಥರ ವೇಸ್ಟ್ ಬಾಕ್ಸ್ಗಳನ್ನ ಎಸೆಯೋಕ್ಕೆ ಹೋಗೋದಿಲ್ಲ, ಅದನ್ನು ಹಾಗೆ ಕಟ್ ಮಾಡಿ ಮಣ್ಣು ತುಂಬಿ ಗಿಡಗಳನ್ನ ನೆಟ್ಬಿಡ್ತೀನಿ. ಇಲ್ಲಾಂದರೆ ನೀವು ಮನೆಗೆ ಏನಾದರೂ 5 ಲೀಟ್ರು ಕ್ಯಾನ್ದು ಎಣ್ಣೆ ಏನಾದರೂ ತೊಗೊಬಂದರೆ ಅದ್ರೂ ಅಷ್ಟೇ ಕಟ್ ಮಾಡಿಬಿಟ್ಟು ಈ ಥರ ಹೂವಿನ ಗಿಡಗಳನ್ನ ಹಾಕಕ್ಕೆ ಇದು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿರೋ ಹೂ ಬಿಟ್ಟಿದೆ ಅಂತ. ಅದರಲ್ಲೂ ಬಾಡಿಗೆ ಮನೇಲಿರೋರ್ಗಂತೂ ಈ ಥರ ಪಾಟ್ಗಳನ್ನ ಮಾಡಿಟ್ಕೊಬಿಟ್ರೆ ಒಳ್ಳೆಯದು. ಯಾಕಂದರೆ ಅವ್ರಿಗೆ ಹೂವಿನ ಗಿಡ ನೆಡೋಕ್ಕೆ ಜಾಗ ಇರಲ್ಲ. ಸೊ ಅದಕ್ಕೋಸ್ಕರ ಈ ಥರ ವೇಸ್ಟ್ ಬಾಕ್ಸಲ್ಲಿ ಹೂವಿನ ಗಿಡ ನೆಟ್ಬಿಟ್ರೆ ಪೂಜೆಗೂ ಹೂವು ಆಗುತ್ತೆ, ಹಾಗೆ ಮಾರ್ಕೆಟ್ಗೆ ಹೋಗಿ ಹೂ ತರೋದು ತಪ್ಪುತ್ತೆ. ನೋಡಿ ಎಷ್ಟೊಂದು ಮೊಗ್ಗುಗಳೆಲ್ಲ ಬಿಟ್ಟಿದ್ದಾವೆ ಅಂತ. ನನ್ನ ಮಗಳು ಇನ್ನೂ ಎದ್ದಿತ್ತಿಲ್ಲ, ಅವಳನ್ನ ಬೇಗ ಏಳಿಸಿ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸ್ಬೇಕು. ಯಾಕಂದರೆ ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಒಂದು ಚಿಕ್ಕ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಅವಳಿಗೆ ಬಟ್ಟೆ ಎಲ್ಲ ತೆಗೆದಿಡ್ತಿದ್ದೀನಿ ನೋಡಿ. ಈ ಡ್ರೆಸ್ಸು ಅವಳ ಹತ್ರ ಇರೋ ಡ್ರೆಸ್ಗಳಲ್ಲಿ ನನಗೆ ತುಂಬ ಇಷ್ಟವಾದ ಡ್ರೆಸ್ ಇದು. ಹಾಗೆ ನಾನಿಲ್ಲಿ ಕುರ್ತಾನ ತೆಗೆದಿಟ್ಕೊಂಡಿದ್ದೀನಿ. ಅವಳಿಗೂ ಬೇಗ ಆಯಿಲ್ ಮಸಾಜ್ ಎಲ್ಲ ಮಾಡಿ ಸ್ನಾನ ಎಲ್ಲ ಮಾಡಿ ರೆಡಿ ಮಾಡಿಸ್ದೆ. ಫೈನಲಿ ಈ ಥರ ರೆಡಿ ಆಗಿದ್ದಾಳೆ ನೋಡಿ. ಸ್ನಾನ ಮಾಡಿಸಿ ಮಲಗಿಸಿದ್ದಾಗ ಡಿಸೈನ್ ಬರಿಬೋದು ಹಣೆಗೆ, ಆದರೆ ಅವಳು ಮಲಗಿತ್ತಿಲ್ಲ, ಅದಕ್ಕೋಸ್ಕರ ಡಿಸೈನ್ ಏನು ಬಿಡ್ಸೋಕ್ಕಾಗ್ಲಿಲ್ಲ. ಹಾಗೆ ಒಂದು ಬೊಟ್ಟು ಥರ ಇಟ್ಟೆ ಅಷ್ಟೇ. ಹಾಗೆ ಅವಳಿಗೆ ಕ್ರೀಮು ಪೌಡರ್ ಎಲ್ಲ ಹಾಕೋಕೆ ಹೋದರೆ ನಾನೇ ಹಚ್ಕೋತೀನಿ, ಬಾಕ್ಸ್ ಎಲ್ಲ ಆಟ ಮಾಡಿ ಕಿತ್ಕೋತಾ ಇದ್ಲು. ಇನ್ನೊಂದು ಸ್ವಲ್ಪ ಟೈಮ್ ಆದರೆ ನಾನೇ ಮೇಕಪ್ ಮಾಡ್ಕೋತೀನಿ ಅನ್ಬೋದು, ಅಷ್ಟು ಹಠ ಮಾಡ್ತಾಳೆ. ಪ್ಯಾಂಪು ಹಾಕಿ ರೆಡಿ ಮಾಡ್ತಿದ್ದಾರೆ ಅಂದ್ರೇ ಗೊತ್ತಾಗ್ಬಿಡುತ್ತೆ ಮೇಡಮ್ ಅವ್ರಿಗೆ ಎಲ್ಲೋ ಕರ್ಕೊಂಡು ಹೋಗ್ತಾರೆ ನನ್ನ ಇವತ್ತು ಅಂತ. ಇವತ್ತು ಇಲ್ಲೇ ನಮ್ಮ ಪಕ್ಕದೂರಲ್ಲಿ ಒಂದು ಆರತಿ ಶಾಸ್ತ್ರ ಇತ್ತು. ಮನೆಗೆ ಬಂದು ಕಾರ್ಡ್ ಕೊಟ್ಟು ಹೋಗಿದ್ರು, ಅದಕ್ಕೋಸ್ಕರ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ನಕ್ಷನು ರೆಡಿ ಮಾಡಿ ನಾನು ಫೈನಲಿ ರೆಡಿ ಆದೆ. ನೋಡಿ ನಾನು ಈ ಥರ ರೆಡಿಯಾಗಿದ್ದೆ. ನೋಡಿ ಈ ಫೋಟೋದಲ್ಲಿದೆಯಲ್ಲ ಇವ್ರದ್ದೇ ಆರತಿ ಶಾಸ್ತ್ರ ಇದ್ದಿದ್ದು. ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ರು ಮಾತ್ರ. ಯಾವುದೋ ಒಂದು ರಿಸೆಪ್ಷನಿಗೆ ಹೋಗಿದ್ದೀವೇನೋ ಆ ಥರ ಫೀಲ್ ಆಗ್ತಿತ್ತು, ಅಷ್ಟು ಗ್ರ್ಯಾಂಡಾಗೆಲ್ಲ ರೆಡಿ ಮಾಡಿದರು. ಚೆನ್ನಾಗಿತ್ತು ನೋಡೋದಕ್ಕೂ. ನಮ್ಮೂರ ಸೈಡೆಲ್ಲ ಯಾರು ಆರತಿ ಶಾಸ್ತ್ರ ಅಂತ ಹೇಳಲ್ಲ, ನಮ್ಮ ಕಡೆ ಎಲ್ಲ ಹೊಸ್ಕೆ ಅಂತ ಕರೀತಾರೆ. ಆದರೆ ಇವ್ರು ಹೇಳಿದ್ದು ಆರತಿ ಶಾಸ್ತ್ರಕ್ಕೆ ಬನ್ನಿ ಅಂತ. ಸೊ ಅವಾಗ ಗೊತ್ತಾಯಿತು ಈ ಕಡೆ ಸೈಡಲ್ಲೆಲ್ಲ ಆರತಿ ಶಾಸ್ತ್ರ ಅಂತ ಹೇಳ್ತಾರೆ ಅಂತ. ನೋಡಿ ಇವರು ನಕ್ಷಂಗೆ ಚಿಕ್ಕದ್ರಲ್ಲೆಲ್ಲ ಸ್ನಾನ ಮಾಡ್ಸೋಕೆ ಇವರೇ ಬರ್ತಿದ್ದಿದ್ದು. ನಾವು ಹೋಗಿ ಮುಯ್ಯೆಲ್ಲ ಕೊಟ್ಬಿಟ್ಟು ಬಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಇನ್ನೇನು ಊಟ ಮುಗಿಸ್ಕೊಂಡು ಹೊರಡೋಣ ಅಂತೇಳಿ ಊಟ ಮಾಡೋಕೆ ಹೊರಟ್ವಿ. ಇಲ್ಲಿ ನಾನ್ ವೆಜ್ಜು ವೆಜ್ಜು ಎರಡೂ ಮಾಡಿದ್ದಾರೆ. ಸೊ ನಾನ್ ವೆಜ್ ಏನೇನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಫಸ್ಟ್ ಟೈಮ್ ಅಲ್ವಾ ನಾನ್ ವೆಜ್ ಅಡುಗೆ ಮಾಡಿಸಿರೋ ಕಡೆ ಹೋಗ್ತಿರೋದು. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಬಿಡೋಣ ಅಂತೇಳಿ ಒಂದು ಕಡೆಯಿಂದ ವೀಡಿಯೋ ಮಾಡ್ಕೊಬಂದೆ. ಹಾಗೆ ನಮಗೆ ಇಲ್ಲಿ ವೆಜಿಟೇರಿಯನ್ಸ್ಗಳಿಗೆ ಸಪ್ರೇಟ್ ಅಡುಗೆ ಮಾಡಿದ್ದಾರೆ ನೋಡಿ. ನನ್ನ ಮಗಳಂತೂ ನನ್ನ ಜೊತೆ ಇತ್ತೇ ಇತ್ತಿಲ್ಲ, ಒಬ್ಬರು ತಪ್ಪಿದ್ರು ಒಬ್ಬರು ಎತ್ಕೊಳ್ತಿದ್ರು. ಯಾರೂ ಅಷ್ಟಾಗಿ ನನಗೆ ಗೊತ್ತಿಲ್ಲ, ಬಟ್ ಪರಿಚಯ ಇರೋರ್ಗಿಂತ ಹೆಚ್ಚಾಗಿ ಚೆನ್ನಾಗಿ ಮಾತಾಡಿಸ್ತಿದ್ರು. ನಕ್ಷನ್ನು ಅಷ್ಟೇ ಎಲ್ಲರೂ ಇಷ್ಟಪಟ್ಟು ಕರ್ಕೊಂಡು ಸುತ್ತಾಡಿಸ್ತಾಯಿದ್ರು. ಹಾಗೆ ನಾನು ಊಟ ಮಾಡೋ ಅಷ್ಟೊತ್ತಿಗೆ ಒಂದು ಆಂಟಿ ಎತ್ಕೊಂಡಿದ್ರು. ನಾನು ಎಲ್ಲ ಐಟಮ್ಸ್ನು ಊಟ ಮಾಡಿದೆ. ತುಂಬ ಚೆನ್ನಾಗಿತ್ತು ಮಾತ್ರ ಊಟ. ಊಟ ಎಲ್ಲ ಮುಗಿಸ್ಕೊಂಡು ತಾಂಬೂಲ ಎಲ್ಲ ಇಸ್ಕೊಂಡು ಇನ್ನೇನು ಟೈಮ್ ಆಗಿತ್ತಲ್ಲ ಬೇಗ ಹೊರಡೋಣ ಅಂತ ಹೇಳಿ ಎಲ್ರಿಗೂ ಹೇಳ್ಬಿಟ್ಟು ಹೊರಟ್ವಿ. ನಕ್ಷಂಗಲ್ಲೇನು ತಿನ್ಸಿತ್ತಿಲ್ಲ, ಮನೆಗೆ ಹೋಗ್ಬಿಟ್ಟು ಸರಿ ಏನಾದರೂ ಮಾಡಿ ತಿನ್ಸೋಣ ಅಂತ ಹೇಳಿ ಬೇಗ ಬಂದ್ವಿ. ಮನೆಗೆ ಬಂದು ಅವಳಿಗೂ ಸರಿ ಎಲ್ಲ ತಿನ್ನಿಸಿ ಮಲಗಿಸ್ದೆ. ಅವಳಿಗೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು, ಬೇಗ ಮಲ್ಕೊಬಿಟ್ಲು. ಬೆಳಗ್ಗೆ ಬೇರೆ ಸ್ನಾನ ಮಾಡಿಸಿ ಅವಳನ್ನ ಮಲಗಿಸಿತ್ತಿಲ್ವಲ್ಲ, ಅದಕ್ಕೋಸ್ಕರ ಬೇಗ ಮಲ್ಕೊಂಡ್ಲು. ಇನ್ನೂ ಒಂದು ವರ್ಷ ಆಗಿಲ್ಲ, ಆಲ್ರೆಡಿ 4ರಿಂದ 5 ಜೊತೆ ಶೂಸ್ಗಳು ಬೇರೆ ಇವಳಿಗೆ. ಅವ್ರ ಚಿಕ್ಕಪ್ಪ ದುಬೈಯಿಂದ ಬೇರೆ ಒಂದು ಜೊತೆ ಶೂ ತಗೊಬಂದಿದ್ದಾರೆ ನೋಡಿ. ಬೆಳಗ್ಗೆ ಎಲ್ಲ ಹರಡಿದ್ಲು, ಹಾಗೆ ಬಿಟ್ಟು ಹೋಗಿದ್ದೆ. ಬಂದ ತಕ್ಷಣ ಅವಳನ್ನ ಮಲಗಿಸಿ ಬಟ್ಟೆ ಎಲ್ಲ ಒಣಗಾಕ ಹೋಗಿದ್ದೆ. ಅದೆಲ್ಲ ಒಣಗಿತ್ತು, ಬೇಗ ತೆಗ್ದು ಎಲ್ಲನೂ ಜೋಡಿಸ್ತಾ ಇದ್ದೆ. ಅವಳು ಮಲಗಿದ್ದಾಗ ಕೆಲಸ ಮಾಡ್ಕೋಬೋದು ಅಷ್ಟೇ, ಎದ್ದಿದ್ದಾಗ ಏನೂ ಮಾಡೋಕ್ಕೆ ಬಿಡಲ್ಲ. ಅಕಸ್ಮಾತ್ ಏನಾದರೂ ಎದ್ದಿದ್ರೆ ನಾನು ಜೋಡಿಸಿದ ತಕ್ಷಣ ಅದನ್ನೆಲ್ಲ ಕುಡ್ಕಿ ಹಾಳು ಮಾಡಿಬಿಡೋಳು. ನೋಡಿ, ಇದು ನಕ್ಷನ್ ಟವಲು ತುಂಬ ಸಾಫ್ಟಾಗಿದೆ. ಅವಳಿಗೆ ಅಂತಲೇ ಸಪ್ರೇಟಾಗಿ ತರಿಸಿದ್ದು. ಇದ್ರದ್ದು ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಮಕ್ಕಳಿಗಂತೂ ಸಖತ್ ಯೂಸ್ಫುಲ್ ಇದು. ಹಾಗೆ ಬೇಗ ತಲೆ ಕೂದಲಲ್ಲಿ ನೀರೇನಾದರೂ ಇದ್ದರೆ ಬೇಗ ಹೀರ್ಕೊಬಿಡುತ್ತೆ, ಶೀತ ಅಂತೂ ಆಗೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಬೇಕಾದರೆ ದೊಡ್ಡವರು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನಾನು ತಗೊಳ್ಳೋವಾಗಲೇ 300 ಸಮಥಿಂಗ್ ಇತ್ತು, ಇವಾಗ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಅನಿಸುತ್ತೆ. ನಿಮಗೆ ಬೇಕು ಅನ್ನೋದಾದರೆ ನಾನು ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಅದೆಲ್ಲ ಆದ ತಕ್ಷಣ ಅವಳ ಬಟ್ಟೆಗಳನ್ನೇ ಸಪ್ರೇಟಾಗಿ ಜೋಡಿಸಿ ಅವಳದೇ ಒಂದು ಟಬ್ಬಿದೆ, ಅದರೊಳಗೆಲ್ಲನೂ ಹಾಕ್ಬಿಟ್ಟು ತೆಗ್ದಿಟ್ಟೆ. ಹಂಗೆ.